ನಮಸ್ಕಾರ ಸ್ನೇಹಿತರೆ, Maahiti Mandira ದ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾನವನ ಹೃದಯದ ಬಗ್ಗೆ ಕೆಲವು ಸಂಗತಿಗಳನ್ನು ತಿಳಿಯೋಣ ಬನ್ನಿ. ನಮ್ಮ ಹೃದಯದ ಗಾತ್ರ ನಮ್ಮ ಮುಷ್ಟಿಯಷ್ಟು ಇರುತ್ತದೆ. ಇದು ನೋಡಲು ಚಿಕ್ಕದಾದರೂ ಇಡೀ ದೇಹಕ್ಕೆ ರಕ್ತ ಪೂರೈಸುವ ಅದ್ಭುತ ಶಕ್ತಿ ಹೊಂದಿದೆ. ಇದು ದಿನದ 24 ಗಂಟೆಯೂ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುವ ದೇಹದ ಏಕೈಕ ಸ್ನಾಯು. ನಮ್ಮ ಹೃದಯ ದಿನಕ್ಕೆ ಸುಮಾರು 7500 ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ. ತನ್ನ ಇಡೀ ಜೀವಿತಾವಧಿಯಲ್ಲಿ ಇದು ಸುಮಾರು 1.5 ಮಿಲಿಯನ್ ಬ್ಯಾರೆಲ್ ರಕ್ತವನ್ನು ಪಂಪ್ ಮಾಡುತ್ತದೆ. ಈ ಪ್ರಮಾಣದ ರಕ್ತವು ಸುಮಾರು 200 ಟ್ಯಾಂಕರ್ ಲಾರಿಗಳನ್ನು ತುಂಬಿಸಲು ಸಾಕಾಗುತ್ತದೆ. ಹೃದಯಕ್ಕೆ ತನ್ನದೇ ಆದ ಸ್ವಂತ ವಿದ್ಯುತ್ ವ್ಯವಸ್ಥೆ ಇದೆ. ಇದರಿಂದಾಗಿ ದೇಹದಿಂದ ಹೊರತೆಗೆದರೂ ಸಹ ಹೃದಯ ಕೆಲ ಕಾಲ ಬಡಿಯುತ್ತಲೇ ಇರುತ್ತದೆ. ಇದಕ್ಕೆ ಆಮ್ಲಜನಕ ಸಿಕ್ಕರೆ ಸಾಕು, ಅದು ತನ್ನ ಕೆಲಸವನ್ನು ನಿರಂತರವಾಗಿ ಮುಂದುವರಿಸುತ್ತದೆ. ನಾವೆಲ್ಲರೂ ಹೃದಯ ಎದೆಯ ಎಡಭಾಗದಲ್ಲಿ ಇದೆ ಎಂದು ಭಾವಿಸುತ್ತೇವೆ, ಆದರೆ ಅದು ಎದೆಯ ಮಧ್ಯಭಾಗದಲ್ಲಿದೆ. ಶ್ವಾಸಕೋಶಕ್ಕೆ ಜಾಗ ನೀಡಲು ಇದು ಸ್ವಲ್ಪ ಎಡಕ್ಕೆ ವಾಲಿರುತ್ತದೆ ಅಷ್ಟೇ. ಅದಕ್ಕಾಗಿಯೇ ನಾವು ಎಡಭಾಗದಲ್ಲಿ ಹೃದಯ ಬಡಿತವನ್ನು ಹೆಚ್ಚು ಅನುಭವಿಸುತ್ತೇವೆ. ಹೃದಯದ ಲಬ್ಡಬ್ ಶಬ್ದವು ಬರುವುದು ರಕ್ತದಿಂದಲ್ಲ, ಬದಲಾಗಿ ಹೃದಯದ ಕವಾಟಗಳು ಮುಚ್ಚಿಕೊಳ್ಳುವುದರಿಂದ. ಈ ಕವಾಟಗಳು ರಕ್ತವು ಮತ್ತೆ ಹಿಂದೆ ಹೋಗದಂತೆ ತಡೆಯುವ ಬಾಗಿಲುಗಳಂತೆ ಕೆಲಸ ಮಾಡುತ್ತವೆ. ಇದು ಒಂದು ಸುಂದರವಾದ ಲಯಬದ್ಧ ಕ್ರಿಯೆ. ಸಾಮಾನ್ಯ ಮನುಷ್ಯನ ಹೃದಯ ದಿನಕ್ಕೆ ಸುಮಾರು 1 ಲಕ್ಷ ಬಾರಿ ಬಡಿಯುತ್ತದೆ. ಒಂದು ವರ್ಷಕ್ಕೆ ಇದು 3.5 ಕೋಟಿಗಿಂತ ಹೆಚ್ಚು ಬಾರಿ ಆಗುತ್ತದೆ. ನಮಗೆ ಅರಿವಿಲ್ಲದೆಯೇ ಇಷ್ಟು ದೊಡ್ಡ ಪ್ರಮಾಣದ ಕೆಲಸ ನಮ್ಮ ದೇಹದೊಳಗೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ನಮ್ಮ ದೇಹದಲ್ಲಿರುವ ಎಲ್ಲಾ ರಕ್ತನಾಳಗಳನ್ನು ಜೋಡಿಸಿದರೆ ಅದರ ಉದ್ದ ಸುಮಾರು 1 ಲಕ್ಷ ಕಿಲೋಮೀಟರ್ ಆಗುತ್ತದೆ. ಅಂದರೆ ಇಡೀ ಭೂಮಿಯನ್ನು 2 ಬಾರಿ ಸುತ್ತುವಷ್ಟು ಉದ್ದದ ನಾಳಗಳಿಗೆ ನಮ್ಮ ಹೃದಯ ರಕ್ತ ತಲುಪಿಸುತ್ತದೆ. ಇದೊಂದು ಅದ್ಭುತವಾದ ನ್ಯಾಚುರಲ್ ಇಂಜಿನಿಯರಿಂಗ್. ಸಂಶೋಧನೆಯ ಪ್ರಕಾರ ಹೃದಯಾಘಾತಗಳು ಹೆಚ್ಚಾಗಿ ಸೋಮವಾರ ಬೆಳಗ್ಗೆ ಸಂಭವಿಸುತ್ತವೆ. ವಾರಾಂತ್ಯದ ವಿಶ್ರಾಂತಿ ನಂತರ ಕೆಲಸದ ಒತ್ತಡಕ್ಕೆ ಮರಳುವಾಗ ಉಂಟಾಗುವ ಸ್ಟ್ರೆಸ್ ಇದಕ್ಕೆ ಮುಖ್ಯ ಕಾರಣವಿರಬಹುದು ಎಂದು ಹೇಳಲಾಗುತ್ತದೆ. ಪುರುಷರಿಗಿಂತ ಮಹಿಳೆಯರ ಹೃದಯದ ಬಡಿತ ಸ್ವಲ್ಪ ವೇಗವಾಗಿರುತ್ತದೆ. ಸರಾಸರಿ ಮಹಿಳೆಯರ ಹೃದಯ ನಿಮಿಷಕ್ಕೆ ಸುಮಾರು 78 ಬಾರಿ ಬಡಿದರೆ ಪುರುಷರದ್ದು 70ರಿಂದ 72 ಬಾರಿ ಇರುತ್ತದೆ. ಗಾತ್ರದಲ್ಲಿ ಮಹಿಳೆಯರ ಹೃದಯ ಪುರುಷರಿಗಿಂತ ಸ್ವಲ್ಪ ಚಿಕ್ಕದಾಗಿರುತ್ತದೆ. ಸ್ನೇಹಿತರೆ, ಹೃದಯದ ಕ್ಯಾನ್ಸರ್ ಬರುವುದು ಜಗತ್ತಿನಲ್ಲಿ ತುಂಬಾ ಅಪರೂಪ. ಯಾಕೆಂದರೆ ಹೃದಯದ ಜೀವಕೋಶಗಳು ವಿಭಜನೆಯಾಗುವುದನ್ನು ನಿಲ್ಲಿಸಿರುತ್ತವೆ. ಬೇರೆ ಅಂಗಗಳಂತೆ ಇಲ್ಲಿ ಹೊಸ ಜೀವಕೋಶಗಳು ವೇಗವಾಗಿ ಸೃಷ್ಟಿಯಾಗದ ಕಾರಣ ಕ್ಯಾನ್ಸರ್ ಗಡ್ಡೆಗಳು ಬೆಳೆಯುವುದು ಕಷ್ಟ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಧನ್ಯವಾದಗಳು.